ನಮಸ್ಕಾರ ವೀಕ್ಷಕರೇ. ಕೆಲವು ದಿನಗಳಿಂದ ನನಗೆ ಲೈಕ್ ವ್ಯೂವರ್ಸ್ ಕೇಳ್ತಾ ಇರ್ತಾರೆ, parenting ಬಗ್ಗೆ ಒಂದು ವಿಡಿಯೋ ಮಾಡಿ, ಹೇಗೆ ಸ್ಮಾರ್ಟ್ ಆಗಿ parenting ಮಾಡುವುದು, ಮಕ್ಕಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ಳೋದು, ಅವ್ರನ್ನ ಹ್ಯಾಂಡಲ್ ಮಾಡೋದೇ ಈ ಕಾಲದಲ್ಲಿ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅವ್ರಿಗೆ ಹೇಗೆ ನಮ್ಮ ಒಂದು ಕ್ವಾಲಿಟಿ ಟೈಮ್ನ ಕೊಡೋದು, ಹೇಗೆ ನಮ್ಮ ಬೆಸ್ಟ್ ಒಂದು ವರ್ಷನ್ನ ರಿಲೇಶನ್ಶಿಪ್ನಲ್ಲಿ ಹಾಕುವುದು ಅನ್ನುವ ವಿಷಯಗಳ ಬಗ್ಗೆ ಅವ್ರು ಕೇಳ್ತಾನೆ ಇದ್ರು. ಸೊ ನನಗೆ ಈ ವಿಡಿಯೋನ ಮಾಡ್ಲೇಬೇಕು ಅನಿಸ್ತು. ಯಾಕಂದ್ರೆ ಇವಾಗ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಇದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ನನ್ನ ಲೈಫಲ್ಲಿ. ನನ್ನ ಕೆಲಸಕ್ಕೆ ಹೋದಾಗ ಏನಾಯ್ತು, ಒಬ್ರು ಕೊಲೀಗ್ ಅವರ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರು, ಇಬ್ರು ಮಕ್ಕಳನ್ನ. ಅವ್ರ ಮಕ್ಕಳು ಬಹಳ ಒಂದು ವ್ಯಾಲ್ಯೂ ಬೇಸ್ಡ್ ಆಗಿದ್ರು ಅಂತ ನಂಗ ಅನ್ನಿಸ್ತು. ಅಂದ್ರೆ ತುಂಬಾ ವಿನಯದಿಂದ ಇದ್ರು ಮಕ್ಕಳು. ಅವರ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ರು. ಒಂದ್ ಮಗು ಸಿಕ್ಸ್ತ್ ಹೋಗ್ತಾ ಇತ್ತು, ಇನ್ನೊಂದ್ ಮಗು ಫೋರ್ತ್ ಸ್ಟ್ಯಾಂಡರ್ಡ್ ಹೋಗ್ತಾ ಇತ್ತು. So they were so well mannered and well behaved. ನಾನು ಅದೇ ಇವ್ರ ಅಮ್ಮನ ನೋಡಿದಾಗ ತುಂಬಾ ಬಿಂದಾಸ್ ಆಗಿರ್ತಾರೆ ಇವ್ರ ಅಮ್ಮನ. ಅವರು ನನ್ನ ಕೊಲೀಗ್ ಆಗಿದ್ದಾರೆ. So I see her always happy ಹಾಗೂ ತುಂಬಾನೇ ಎಂಜಾಯ್ ಮಾಡ್ತಿರ್ತಾರೆ. ವರ್ಕ್ ಪ್ಲೇಸ್ನಲ್ಲಿ ಕೂಡ ಅವರು ತುಂಬಾನೇ ಡಿಸಿಷನ್ಸ್ ನಲ್ಲೂ ಕೂಡ ಫರ್ಮ್ ಆಗಿರ್ತಾರೆ, ಯಾರಿಗೂ ಬಗ್ಗೋದಿಲ್ಲ, ಅವ್ರ ಕೆಲ್ಸನ ಅವ್ರು ಮಾಡ್ತಿರ್ತಾರೆ. ಯಾರಾದ್ರೂ ನೀನ್ ತಪ್ಪು ಅಂದ್ರೆ ಅವರನ್ನ ಅವರು ಸಪೋರ್ಟ್ ಮಾಡ್ಕೊಳ್ತಿರ್ತಾರೆ. ಅಂದ್ರೆ ಇವರು ಒಂದ್ ರೀತಿಗೆ ಸ್ಟ್ರಾಂಗ್ ಆಗಿರುವಂತ ವಿಮೆನ್ ನಾನು ಹೇಳೋ ಪ್ರಕಾರ. ಸೊ ಇವ್ರನ್ನ ಈ ರೀತಿ ನಾನು ನೋಡ್ಕೊಂಡ್ ಬಂದಿದ್ದೀನಿ. ನಾನೊಂದು ವ್ಯೂ ಪಾಯಿಂಟ್ ಅಲ್ಲಿ ಇರ್ತಿದ್ದೆ, ಮಕ್ಕಳನ್ನ ನಾನು ಭೇಟಿನೇ ಆಗಿರ್ಲಿಲ್ಲ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಮಕ್ಕಳು ಹೀಗೆ ಇರಬಹುದು, ಒಂದ್ ಸ್ವಲ್ಪ ಹಾರ್ಶ್ ಆಗಿರ್ಬೋದು, ಅಷ್ಟು ಸ್ವಲ್ಪ ಒಂಥರ ತುಂಟತನ ಇರ್ಬೋದು ಈ ಮಕ್ಕಳಲ್ಲಿ ಅನ್ನುವಂತ ಒಂದು ಯೋಚನೆ ಇತ್ತು. ಆದ್ರೆ ನಾನು ಯಾವಾಗ ಈ ಮಕ್ಕಳನ್ನ ಭೇಟಿ ಮಾಡಿದೆ, I was literally surprised. ತುಂಬಾನೇ ಸಂತೋಷ ಆಯ್ತು ಈ ಮಕ್ಕಳನ್ನ ನಾನು ಮೀಟ್ ಮಾಡಿದಾಗ. ಯಾಕಂದ್ರೆ ತುಂಬಾ ವಿನಯದಿಂದ ವರ್ತಿಸ್ತಾ ಇದ್ರು, ಅವ್ರ ಅಮ್ಮ ಹೇಳುವ ಎಲ್ಲಾ ವಿಷಯಗಳನ್ನು ಪಾಲಿಸ್ತಾ ಇದ್ರು ಹಾಗೂ ಅವ್ರ ಮುಖದಲ್ಲಿ ತುಂಬಾ ಮುಗ್ಧತೆ ನಾನು ಕಾಣ್ತಾ ಇದ್ದೆ. ಯಾಕಂದ್ರೆ ಈ ಒಂದು ಜನರೇಷನ್ ಅಲ್ಲಿ ಆ ಮುಗ್ಧತೆ ಅನ್ನೋದೇ ನಾವು ನೋಡೋದಿಲ್ಲ, ಮಕ್ಕಳಲ್ಲೂ ನೋಡೋಕೆ ಹೋಗೋದಿಲ್ಲ. ಮಕ್ಕಳು ಇವಾಗ ದೊಡ್ಡೋರ್ ತರ ಮಾತಾಡ್ತಾರೆ. ಮಕ್ಕಳು ಅಪ್ಪ ಅಮ್ಮನ್ನ ರೂಲ್ ಮಾಡುವಂತ ಸ್ಥಿತಿ ಬಂದ್ಬಿಟ್ಟಿದೆ ಇವಾಗ. ಅಪ್ಪ ಅಮ್ಮ ಮಾತ್ ಕೇಳೋದಿರ್ಲಿ, ಅಪ್ಪ ಅಮ್ಮನೇ ಅವ್ರ ಮಾತನ್ನ ಕೇಳುವ ಒಂದು ಸ್ಥಿತಿ ಬಂದ್ಬಿಟ್ಟಿದೆ. ಹಾಗೂ ಇನ್ನೊಂದೇನಾಯ್ತು ಅಂದ್ರೆ, ಆ ಮಕ್ಕಳಿಗೆ ಒಂದು ಪ್ಯಾಕೆಟ್ನಲ್ಲಿ ಒಬ್ರು ಚಾಕ್ಲೇಟ್ಸ್, ಅದ್ರ ತುಂಬಾ ಚಾಕ್ಲೇಟ್ಸ್ ಕೊಟ್ರು. ಆ ಮಗು ಏನ್ ಮಾಡ್ತು ಅಂದ್ರೆ ಅಮ್ಮಂಗ್ ಬಂದ್ ಕೊಡ್ತು, ಅಮ್ಮ ಹಿಂಗೆ ನಂಗೆ ಚಾಕ್ಲೇಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಖುಷಿಯಾಗಿ ಕೊಡ್ತು ಅಮ್ಮನಿಗೆ. ಸೊ ನಾನೇನ್ ಅನ್ಕೊಂಡೆ, ಇದನ್ ಮಗು ತಗೊಂಡ್ ಹೋಗ್ಬಿಟ್ಟು ಆ ಕೂಡ್ಲೆ ಅಲ್ಲಿರೋ ಪ್ಯಾಕೆಟ್ ನಲ್ಲಿರುವಂತ ಎಲ್ಲಾ ಚಾಕ್ಲೇಟ್ಸ್ ತಿನ್ಬಿಡುತ್ತೆ ಅಂತ. ಬಟ್ ಮಗು ಹಾಗ್ ಮಾಡ್ಲಿಲ್ಲ. ಮಗು ಏನ್ ಮಾಡ್ತು ಅಂದ್ರೆ ಅಮ್ಮನ್ಗೆ ಕೊಟ್ಟು ಅಮ್ಮನ ಹತ್ರ ಪರ್ಮಿಷನ್ ತಗೊಳ್ತಾ ಇದೆ, ನಾನು ಯಾವಾಗ ಇದ್ರಲ್ಲಿ ಒಂದು ಚಾಕ್ಲೇಟ್ ತಗೋಬಹುದು ಅಂತ. ಅದ್ರಲ್ಲಿ ಒಂದ್ 10 ಚಾಕ್ಲೇಟ್ ಇತ್ತು. 10 ಚಾಕ್ಲೇಟ್ ತಗೋತೀನಿ ಅಂತ ಇಲ್ಲ, ಯಾಕಂದ್ರೆ ಇನ್ನೊಬ್ಳು ತಂಗಿ ಇದ್ದಾಳೆ ಆಕೆಗೆ. ಸೊ ಆ ಮಗು ಇನ್ನೊಂದು ತಂಗಿ ಬಗ್ಗೆನೂ ಯೋಚನೆ ಮಾಡ್ತಾ ಇತ್ತು. ಹಾಗೂ ನಾನು ಒಂದ್ ತಗೋಬಹುದಾ ಅಂತ ಕೇಳ್ತಾ ಇದ್ದೆ. ಇಲ್ಲಿ ಅಮ್ಮ ಏನ್ ಹೇಳ್ತಾರೆ ಅಂದ್ರೆ, ಹೌದು ನೀನ್ ತಗೋಬಹುದು, ಮೊದ್ಲು ಇದನ್ನ ನಾನು ಹೇಳಿರೋ ವರ್ಕ್ನ ಕಂಪ್ಲೀಟ್ ಮಾಡು, ಎಕ್ಸಾಮ್ ಹತ್ರ ಬರ್ತಾ ಇದೆ, ಸೊ ಇದನ್ನೆಲ್ಲ ರಿವೈಸ್ ಮಾಡಿ ನನ್ಗೆ ಆನ್ಸರ್ ಹೇಳು, ಅವಾಗ ನಿಂಗೆ ಚಾಕ್ಲೇಟ್ ಸಿಗುತ್ತೆ ಅಂತ ಹೇಳ್ತಾರೆ ಅಮ್ಮ.
ಅದಕ್ಕೆ ಈ ಮಗು ತುಂಬಾ ಕುಣಿದಾಡ್ಬಿಡ್ತು. ಆ ಚಾಕ್ಲೇಟ್ ನ ಬೆಲೆ 5 ರೂಪಾಯಿ ಅಷ್ಟೇ, 5 ರೂಪಾಯಿ ಆ ಚಾಕ್ಲೇಟ್ ನ ಬೆಲೆ. ಆದ್ರೆ ಮಗುವಿನ ಮುಖದಲ್ಲಿ ನಾನು ಖುಷಿನ ತುಂಬಾನೇ ವರ್ಷಗಳ ನಂತರ ನೋಡಿದೀನಿ. ಅಂದ್ರೆ ಮಕ್ಕಳಲ್ಲಿ ಆ ಒಂದು ಮುಗ್ಧತೆ, ಆ ಒಂದು ಖುಷಿ, ಅದು ತುಂಬಾ ನಾವು ಎಲ್ಲರಲ್ಲೂ ನೋಡೋದಿಲ್ಲ. ಅದು ಅಪ್ಪ ಅಮ್ಮ ಚೆನ್ನಾಗಿ ಸಾಕಿದಾಗ, ಸಲುವಿದಾಗ, ಚೆನ್ನಾಗಿ parenting ನ ನಿಭಾಯಿಸಿದಾಗ ಇದನ್ನ ನಾವು ನೋಡಬಹುದು. ಇದು ತುಂಬಾ ರೇರ್ ಆಗಿ ಬರ್ತಾ ಇದೆ. ಇವಾಗಂತೂ ತುಂಬಾ ಮಕ್ಕಳು ಡಾಮಿನೇಟಿವ್ ಆಗಿರ್ತಾರೆ, ಒಂಥರ ಹಾರ್ಶ್ ಆಗಿ ಮಾತಾಡ್ತಾರೆ. ಇದನ್ನೇ ನಾನು ನೋಡ್ತಾ ಬರ್ತೀನಿ. ಬಟ್ ಈ ಮಗು, ಈ ಎರಡು ಮಕ್ಕಳು ಬೇರೆ ರೀತಿಯಾಗಿ ನಡ್ಕೊಂಡ್ರು. ಆ 5 ರೂಪಾಯಿ ಚಾಕ್ಲೇಟ್ಗೆ ತುಂಬಾ ಖುಷಿನ ವ್ಯಕ್ತಪಡಿಸಿ, ಒಂದ್ ಗಂಟೆಲಿ ಅವ್ರಮ್ಮ ಹೇಳಿದ್ನೆಲ್ಲ ಕಂಪ್ಲೀಟ್ ಮಾಡಿ ಬಂದು ಅವ್ರಿಗೆ ಒಪ್ಪಿಸಿ, ರಿವಿಷನ್ ಮಾಡಿದ್ನೆಲ್ಲ ತೋರಿಸಿ, ಅದಾದ ನಂತರ ಚಾಕ್ಲೇಟ್ ತಗೊಂಡು ಎಂಜಾಯ್ ಮಾಡ್ತಾ ಇದ್ರು. ಸೊ ಇಲ್ಲಿ ನಾನು ತುಂಬಾನೇ ವಿಷಯಗಳು ಕಲ್ತೆ ಹಾಗೂ ನಿಮಗೂ ಇದನ್ನ ಶೇರ್ ಮಾಡ್ಬೇಕು ಅನ್ನಿಸ್ತು. ಇಲ್ಲಿ ಅಮ್ಮ ಹೇಗೆ ಇರ್ಬೋದು ನಮ್ಮ ಹತ್ರ, ಅಮ್ಮ ಬೇರೆ ತರ, ನಾನು ನನ್ನ ಕೊಲೀಗ್ನ ಬೇರೆ ತರ ನೋಡಿದೀನಿ. ಬಟ್ ಅವ್ರು ಹೇಗೆ ಆ ಮಕ್ಕಳನ್ನ ನೋಡ್ಕೊಳ್ತಾರೆ ಅನ್ನೋದು ನಾನು ಇದುವರೆಗೂ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ, ನೋಡೇ ಇರ್ಲಿಲ್ಲ. ಬಟ್ ನಾನು ಮೊನ್ನೆ ನೋಡಿದಾಗ I was very happy. ಹಾಗೂ ಇಷ್ಟು ಚೆನ್ನಾಗಿ parenting ನ ನಿಭಾಯಿಸ್ತಾರಲ್ಲ ಅಂತ ತುಂಬಾ ಮನಸ್ಸಿಗೆ ಖುಷಿ ಆಯ್ತು. ಅವರಿಲ್ಲಿ ಪಾಯಿಂಟ್ ನಂಬರ್ 1 ಏನ್ ಮಾಡೋದು ಅಂದ್ರೆ, ಮಗುವಿಗೆ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಮೌಲ್ಯಗಳನ್ನ ತುಂಬಿಸ್ತಾ ಬಂದಿದ್ದಾರೆ. ಅಂದ್ರೆ ನಿನಗೆ ಇದು ಬೇಕು ಅಂದ್ರೆ ಇದಕ್ಕೆ ನೀನ್ ಬೆಲೆ ಕೊಡ್ಬೇಕಾಗತ್ತೆ, ಬೆಲೆ ಕೊಡ್ಬೇಕು ಅಂದ್ರೆ ನೀನ್ ಅದನ್ನ ಸಂಪಾದಿಸ್ಬೇಕಾಗತ್ತೆ, ನಾನು ಹೇಳಿರುವ ವಿಷಯನ ನೀನ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ಅಮ್ಮ ಒಂದೊಂದಾಗಿ ಟಾಸ್ಕ್ ಓರಿಯೆಂಟೆಡ್ ಆಗಿ ಅವರು ನೋಡ್ತಾ ಬಂದ್ರು. ಅಂದ್ರೆ ಟಾಸ್ಕ್ ಕೊಡ್ತಾರೆ ಅಮ್ಮ ಮಗುವಿಗೆ, ಮಗು ಕಂಪ್ಲೀಟ್ ಮಾಡುತ್ತೆ ಹಾಗೂ ಟಾಸ್ಕ್ಗೆ ಗಿಫ್ಟ್ ಸಿಗುತ್ತೆ, ಚಿಕ್ಕ ಚಿಕ್ಕ ಗಿಫ್ಟ್. ಸೊ ಇಲ್ಲ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನನಗೆ, ನಾನು ಅವ್ರನ್ನ ಕೇಳಿದೆ, ಎಷ್ಟು ಚೆನ್ನಾಗಿ ಮಗುನ್ ಸಾಕಿದೀರಾ, ನಾನು ವ್ಯಕ್ತಪಡಿಸ್ದೆ ನನ್ನ ಸಂತೋಷನ. ಅವ್ರು ಹೇಳ್ತಾ ಇದ್ರು, ಹೌದು, ನಾವು ಒಂದ್ 100 ರೂಪಾಯಿ ಚಾಕ್ಲೇಟ್ ಕೊಡೋ ಬದಲು ಅದೇ 100 ರೂಪಾಯಿ 10-10 ರೂಪಾಯಿ 5-5 ರೂಪಾಯಿ ಚಾಕ್ಲೇಟ್ ತಂದು ಅವ್ರು ಒಳ್ಳೊಳ್ಳೆ ವಿಷಯಗಳನ್ನ ಮಾಡಿದಾಗ ಕೊಟ್ಟಾಗ ಅದಕ್ಕಿರುವಂತ ಬೆಲೆ ಅಷ್ಟು ದೊಡ್ಡದಾಗಿರುತ್ತೆ. ಅಂದ್ರೆ ಮಕ್ಕಳು ಹೇಳ್ಬೋದು, ಮಕ್ಕಳು ಡಿಮ್ಯಾಂಡಿಂಗ್ ಆಗ ತುಂಬಾ ಡಿಮ್ಯಾಂಡಿಂಗ್ ಆಗಿ ಆಗ್ಬಿಡ್ತಾರೆ, ನನ್ಗೆ ಅದೇ ಬೇಕು ಅಂತ ಹಠಕ್ಕೊಳಗಾಗ್ಬಿಡ್ತಾರೆ. ನಾನು ಒಬ್ಬೊಬ್ರು ಮಕ್ಳನ್ನ ನೋಡಿರ್ತೀನಿ, ಅವ್ರು ಮಾಲ್ಗೆ ಹೋದ್ರೆ ಅಥವಾ ಬೇರೆ ಎಲ್ಲಾದ್ರೂ ಒಂದು ಪಾರ್ಟೀಸ್ಗೆ ಹೋದ್ರೆ ತುಂಬಾನೇ ಮೊಂಡ್ ಹಿಡಿತಾರೆ, ಅವ್ರಿಗೆ ಬೇಕಾಗಿದ್ದೇ ಒಂದ್ ರೀತಿಯಾಗಿ ಚಂಡಿ ಹಿಡಿತಾರೆ ಅಂತಾರಲ್ಲ, ಆ ತರ ಎಲ್ಲ ವರ್ತಿಸ್ತಾ ಇರ್ತಾರೆ ಮಕ್ಕಳು, ನೆಗೆಟಿವ್ ಆಗಿ ಬೇರೆಯವ್ರ ಹತ್ರ ರೂಢಾಗಿ ವರ್ತಿಸ್ತಾ ಇರ್ತಾರೆ. ಬಟ್ ನಾವ್ ಯಾವಾಗ ಪೇರೆಂಟ್ಸ್ ಸ್ಪೆಷಲ್ ಆಗಿ ಮನೇಲಿ ನೋಡ್ಕೊಳ್ಳುವಂತಹ ವ್ಯಕ್ತಿಗಳು ಚೆನ್ನಾಗಿ ಆರೈಕೆ ಮಾಡುವುದು, ಇಮೋಷನಲ್ ಆಗಿ ಸಪೋರ್ಟ್ ಮಾಡಿದಾಗ ಮಗು ತುಂಬಾನೇ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಫ್ಯೂಚರ್ ನಲ್ಲಿ ನಾವು ನೋಡಬಹುದು. ಇಲ್ಲಿ ಮಕ್ಕಳಿಗೆ ಯಾವಾಗ ನಾವು ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಬೆಲೆನ ಮೂಡಿಸುವುದು ಹಾಗೂ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ನಾವು ಖುಷಿನ ತರುವುದು ನಾವು ಪರ್ಸನಲ್ ಆಗಿ ಮಾಡ್ತಾ ಬರ್ತೀವಿ, ಮಕ್ಕಳು ಅಷ್ಟೇ ನಿಮ್ಗೆ ಬೆಲೆ ಕೊಡ್ತಾ ಬರುತ್ತೆ. ನಾವೇನ್ ಅನ್ಕೊಂಡ್ಬಿಡ್ತೀವಿ, ಮಕ್ಳಿಗೆ ದೊಡ್ಡ ದೊಡ್ಡ ವಿಷಯಗಳನ್ನ, ಅಂದ್ರೆ ಒಂದ್ ದೊಡ್ಡ ಹೋಟೆಲ್ಗೆ ಕರ್ಕೊಂಡು ಹೋದ್ರೆ ಖುಷಿ ಆಗ್ಬೋದು ಮಗುಗೆ, ಅಥವಾ ದೊಡ್ಡ ಎಕ್ಸ್ಪೆನ್ಸಿವ್ ಆಗಿರುವ ಟಾಯ್ಸ್ ನ ಕೊಟ್ರೆ ಮಕ್ಕಳಿಗೆ ಖುಷಿ ಆಗ್ಬೋದು ಅಂತ. ಅದೆಲ್ಲ ಆಕ್ಚುಲಿ ದೊಡ್ಡ ಸುಳ್ಳು. ನಿಮ್ಮ ಒಂದು ಕ್ವಾಲಿಟಿ ಟೈಮ್ ಮಗುವಿಗೆ ಬೇಕಾಗುತ್ತೆ. ಯಾವಾಗ ನೀವು ಒಂದು ಒಳ್ಳೆಯ ವಿಷಯ ನಿಮ್ಮ ಮಗುವಿಗೆ ಕಲಿಸ್ಬೇಕು ಅಂತ ಇದ್ದೀರಾ ಅಂದ್ರೆ ಫಸ್ಟ್ ನೀವು ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಹಾಗೂ ನೀವು ಫಸ್ಟ್ ರೆಸ್ಪೆಕ್ಟ್ ಎಲ್ರನ್ನೂ ಮಾಡ್ಬೇಕಾಗತ್ತೆ. ಇವಾಗ ನೀವೆಲ್ಲ ಮೆಂಬರ್ಸ್ ನ ನಿಮ್ ಫ್ಯಾಮಿಲಿ ರೆಸ್ಪೆಕ್ಟ್ ಮಾಡಿದಾಗ ಮಗುವಿಗೂ ಅದನ್ನೇ ಕಲಿಸ್ಬೇಕಾಗತ್ತೆ. ನೀವ್ ಯಾವಾಗ ನಿಮ್ಮ ಅಪ್ಪ ಅಮ್ಮನ್ನ, ಅಂದ್ರೆ ಅವ್ರ ಅಜ್ಜಿ ತಾತ, ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೀನಿ, ನೀವು ಅವ್ರ ಅಜ್ಜಿ ತಾತನ ಮರ್ಯಾದೆಯಾಗಿ ಅವ್ರನ್ನ ನೋಡುವುದು ಹಾಗೂ ಅವ್ರಿಗೆ ಆರೈಕೆ ಮಾಡುವುದು, ಅವ್ರಿಗೆ ಗೌರವಿಸುವುದು ಮಾಡಿದಾಗ ಮನೆಯಲ್ಲಿ ಮಕ್ಳಿಗೂ ಕೂಡ ಅದೇ ಮೌಲ್ಯ ಅದು ಅರ್ಥ ಆಗುತ್ತೆ. ಹೇಗೆ ಅಂದ್ರೆ ನಾವು ದೊಡ್ಡವರಿಗೆ, ಹಿರಿಯರಿಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಲ್ಲಿ ಎಲ್ಲ ಹಿರಿಯರಿಗೆ ಹಾಗೂ ಸೊಸೈಟಿನಲ್ಲಿರುವಂತ ಎಲ್ಡರ್ಸ್ಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನುವ ಒಂದು ವಿಷಯನ ನಿಧಾನವಾಗಿ ಕಲಿತಾ ಬರ್ತಾರೆ. ಫಸ್ಟ್ ನೀವು ನಿಮ್ಮ ಮಗು ಹೀಗಿರ್ಬೇಕು ಅಂತ ನೀವು ಡಿಸೈಡ್ ಮಾಡಿದೀರಾ ಅಂದ್ರೆ ನಿಮ್ಮಲ್ಲಿ ಆ ಗುಣ, ನಿಮ್ಮಲ್ಲಿ ಆ ವ್ಯಾಲ್ಯೂ ಇದೆಯಾ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಎಕ್ಸಾಂಪಲ್, ನಿಮ್ಮ ಮಗು ಸುಳ್ಳು ಹೇಳಬಾರ್ದು ಅಂತ ನಿಮ್ಮ ಮನ್ಸಿನಲ್ಲಿದೆ ಅಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಸುಳ್ಳು ಹೇಳಬಾರ್ದು. ಒಬ್ಬೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ ಅಪ್ಪ ಅಮ್ಮ. ಅವಾಗ ಮಗುನು ಕೇಳುತ್ತೆ, ನನ್ಗೂ ಮೊಬೈಲ್ ಬೇಕು ಅಂತ. ಅವಾಗ ನೀವೇನ್ ಹೇಳ್ತೀರಾ, ಇಲ್ಲ ಇಲ್ಲ ನೀನ್ ಓದ್ಕೋಬೇಕು ಅಂತ. ಅವಾಗ ಆ ಮಕ್ಳೇನ್ ಹೇಳ್ತಾರೆ, ಇಲ್ಲ ನೀವ್ ಮಾತ್ರ ಆಡ್ಬೋದು, ನೀವ್ ಮಾತ್ರ ಮೊಬೈಲ್ ಯೂಸ್ ಮಾಡ್ಬಾರ್ದು, ನಾನ್ ಯೂಸ್ ಮಾಡ್ಬಾರ್ದ ಅಂತ. ಇಲ್ಲಿ ಅಪ್ಪ ಅಮ್ಮ ಒಂಥರ ಅಗ್ರೆಸಿವ್ ಆಗಿ ಏನ್ ಹೇಳ್ತಾರೆ, ನಾನ್ ದೊಡ್ಡವನು, ನೀನ್ ನನ್ ಮಾತು ಕೇಳು, ನಾನ್ ಹೇಳೋ ರೂಲ್ಸ್ ನ ನಾನ್ ಫಾಲೋ ಮಾಡಲ್ಲ, ಬಟ್ ನಾನ್ ಹೇಳುವ ರೂಲ್ಸ್ ನೀನ್ ಫಾಲೋ ಮಾಡ್ಬೇಕು ಅಂತ ಅಪ್ಪ ಅಮ್ಮನು ತುಂಬಾ ಡಾಮಿನೇಟಿವ್ ಆಗ್ಬಿಡ್ತಾರೆ. ಸೊ ನೀವಿಲ್ಲಿ ಮಾಡುವಂತ ದೊಡ್ಡ ತಪ್ಪೇನು ಅಂದ್ರೆ, ನಿಮ್ಮ ಮಗು ಒಂದು ವಿಷಯನ ಕಲಿಬೇಕು ಅಂತ ಇದೆ ಅಂದ್ರೆ, ಎಕ್ಸಾಂಪಲ್ ನಿಮ್ಮ ಮಗು ಮೊಬೈಲ್ ಅಡಿಕ್ಷನ್ಗೆ ಒಳಗಾಗಿದೆ, ಮಗು ಮೊಬೈಲ್ ನ ಕಮ್ಮಿ ಯೂಸ್ ಮಾಡ್ಬೇಕು ಅಂತ ಇದೆ ಅಂದ್ರೆ ನೀವು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಮೊಬೈಲ್ ನ ಇತಿಮಿತಿಯಾಗಿ ಯೂಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಒಂದ್ ಟೈಮ್ ಸ್ಪ್ಯಾನ್ ಅಲ್ಲಿ ಯೂಸ್ ಮಾಡ್ಬೇಕಾಗತ್ತೆ ಹಾಗೂ ರೀಸನ್ಸ್ ಕೊಡ್ಬೇಕಾಗತ್ತೆ ನೀವು ಯಾವ ವಿಷಯಕ್ಕೆ ಮೊಬೈಲ್ ನ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಯಾಕೆಂದ್ರೆ ನಾವು ಯಾವಾಗ ಮಕ್ಕಳ ಮುಂದೆ ಮೊಬೈಲ್ ನ ಮಿಸ್ ಯೂಸ್ ಅಂದ್ರೆ ಬೇರೆ ಬೇರೆ ಅಪ್ಪ ಅಮ್ಮನೇ ಫೋನಲ್ಲಿ ವಿಡಿಯೋ ಗೇಮ್ಸ್ ಆಡುವುದು, ಇನ್ನೇನೇನೋ ಮಾಡುವುದು ಮಾಡಿದಾಗ ಏನಾಗುತ್ತೆ, ಮಕ್ಕಳು ನಾನು ಇದನ್ನ ಮಾಡ್ತೀನಿ ಅಂತ ಹಠಕ್ಕೆ ಒಳಗಾಗ್ಬಿಡ್ತಾರೆ. ಅದೇ ನೀವು ಮೊಬೈಲ್ ನ ಒಳ್ಳೆಯ ವಿಷಯಕ್ಕೆ ಯೂಸ್ ಮಾಡೋದನ್ನ ಮಕ್ಕಳು ನೋಡಿದಾಗ ಮಕ್ಕಳು ಕೂಡ ಅದನ್ನೇ ನಡೆಸ್ಕೊಳ್ತಾ ಬರ್ತಾರೆ. ಎಕ್ಸಾಂಪಲ್, ನೀವು ಒಂದೇ ಒಳ್ಳೆ ಆರ್ಟಿಕಲ್ ಓದ್ತಾ ಇದ್ದೀರಾ ಅಥವಾ ವಿಡಿಯೋ ರಿಲೇಟೆಡ್ ಯಾವುದೋ ಒಂದು ಇನ್ಫಾರ್ಮೇಶನ್ ನೀವು ಆ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಅಂದ್ರೆ ಮಕ್ಕಳು ಕೂಡ ಅದನ್ನೇ ಅಬ್ಸರ್ವ್ ಮಾಡ್ತಾ ಬರ್ತಾರೆ. ಸೊ ಹಾಗೆ ಫಾಲೋ ಕೂಡ ಮಾಡ್ತಾ ಬರ್ತಾರೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಯಾವಾಗ್ಲೂ ಇದೊಂದು ಅರ್ಥ ಮಾಡ್ಕೋಬೇಕಾಗತ್ತೆ, ನೀವು ಪ್ರೀತಿಯಿಂದ ಒಳ್ಳೆ ಮಾತಿನಿಂದ ಎಲ್ಲದನ್ನು ಗೆಲ್ಲಬಹುದು. ಅದನ್ನ ನೀವು ಮೈಂಡಲ್ಲಿ ಹಾಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್. ಮತ್ತು ನೀವು ಮನೇಲಿರೋರ್ನ ರೆಸ್ಪೆಕ್ಟ್ ಮಾಡೋದು ಬಹಳ ಬಹಳ ಮುಖ್ಯ. ನಿಮ್ಮನ್ನ ನೀವು ರೆಸ್ಪೆಕ್ಟ್ ಮಾಡೋದು ಬಹಳ ಬಹಳ ಮುಖ್ಯ. ಹಾಗೂ ನೀವು ಮನೆಯ ಒಬ್ಬ ಹಿರಿಯ ವ್ಯಕ್ತಿ ಅನ್ನೋದನ್ನ ಮಕ್ಕಳಿಗೆ ಅರ್ಥ ಮಾಡಿಸುವುದು ಬಹಳ ಮುಖ್ಯ. ನಾನು ಒಂದೊಂದ್ಸಲ ನೋಡಿರ್ತೀನಿ, ಅಪ್ಪ ಅಮ್ಮನ ಏಕವಚನದಲ್ಲಿ ಕರಿತಾ ಇರ್ತಾರೆ ಮಕ್ಕಳು, ಹೋಗು, ಬಾ, ಏನು, ಹಾಗೆ ಮರ್ಯಾದೆ ಇಲ್ಲದೆ ಅಪ್ಪ ಅಮ್ಮನೇ ಮಾತಾಡಿಸ್ತಿರ್ತಾರೆ. ಇದು ದೊಡ್ಡ ದೊಡ್ಡ ತಪ್ಪು ನನ್ನ ಪ್ರಕಾರ.
ಈಗ ಎಲ್ಲರಿಗೂ ಮರ್ಯಾದೆ, ಒಂದು ಪ್ರಾಣಿಗೂ ನಾವು ಮರ್ಯಾದೆ ಕೊಡ್ಬೇಕಾಗತ್ತೆ. ನಾವ್ ಅದನ್ನ ಯಾವಾಗ ಬಿಟ್ಬಿಡ್ತೀವಿ, ನಮ್ಮ ಮೌಲ್ಯಗಳು ಕೂಡ ಅಷ್ಟೇ ಲೂಸ್ ಆಗ್ತಾ ಬರುತ್ತೆ. ಅದರಿಂದ ಹೇಳ್ತಾ ಇದೀನಿ, ನೀವೇನಾದ್ರೂ ಇಂಥ ಅಭ್ಯಾಸನ ಮಕ್ಕಳಿಗೆ ಮೂಡಿಸಿದೀರಾ ಅಂದ್ರೆ ನೀವು ಇದನ್ನ ಅರ್ಥ ಮಾಡಿಸ್ಬೇಕಾಗತ್ತೆ. ಅವರು ನಿಮ್ಮನ್ನ ಗೌರವದಿಂದ ಕರಿಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನೀವು ಫಾಲೋ ಮಾಡ್ತಾ ಬಂದ್ರೆ ಒಂದೊಂದು ಸ್ಟೆಪ್, ಒಂದೊಂದು ಚಿಕ್ಕ ಸ್ಟೆಪ್, ಎಲ್ಲಿ ಶುರು ಮಾಡ್ತೀರಾ ನನಗೆ ಗೊತ್ತಿಲ್ಲ, but you have to start somewhere. ನಿಮ್ ಮಗು ಮೊಂಡು ಮಾಡ್ತಾ ಇದೆ, ನಿಮ್ ಮಗು ನಿಮ್ ಮಾತು ಕೇಳ್ತಾ ಇಲ್ಲ ಅಂದ್ರೆ ಫೈನಲ್ ಆಗಿ somewhere you are doing many mistakes in your life. ನೀವೆಲ್ಲೋ ಎಡವ್ತಾ ಇದ್ದೀರಾ ಅಂತ ಅರ್ಥ. ಯಾಕೆಂದ್ರೆ ಇದೊಂದು ನೀವು ಯಾವಾಗ್ಲೂ ಅರ್ಥ ಮಾಡ್ಕೊಳ್ಳೋದೇನಂದ್ರೆ ನಿಮ್ಮ ರಿಫ್ಲೆಕ್ಷನ್ ಆಗಿರುತ್ತೆ ನಿಮ್ಮ ಮಕ್ಕಳು, ಅಂದ್ರೆ ನಿಮ್ಮ ಮಿರರ್. ನೀವು ಮಿರರ್ ಅಲ್ಲಿ ನಿಮ್ಮ ಮುಖ ಹೇಗ್ ನೋಡ್ತೀರಾ ಹಾಗೆ ನಿಮ್ಮ ಮಗು ಕೂಡ ಇರುತ್ತೆ. ಯಾವಾಗ ನೀವು ಅಗ್ರೆಸಿವ್ ಆಗಿರ್ತೀರಾ, ಮಕ್ಕಳು ಹಾಗೆ ಅಗ್ರೆಸಿವ್ ಆಗಿ ನಿಮ್ಗೆ ವರ್ತಿಸ್ತಾ ಬರ್ತಾರೆ. ನೀವ್ ಯಾವಾಗ ಪ್ರೀತಿ ತೋರಿಸ್ತೀರಾ ಮಕ್ಳಿಗೆ, ಹಾಗೆ ಮಕ್ಕಳು ಕೂಡ ಪ್ರೀತಿ ತೋರಿಸ್ತಾ ಬರ್ತಾರೆ. ಸೊ ಫೈನಲ್ ಆಗಿ ಒಂದೇ ಒಂದು ವಿಷಯ, ಪ್ರೀತಿನ ಹರಡೋದ್ರಿಂದ ಹಾಗೂ ಮಕ್ಕಳನ್ನ ಗೌರವಿಸಿ, ಮಕ್ಕಳಿಗೆ ಕ್ವಾಲಿಟಿ ಟೈಮ್ ನ ಕೊಡಿ, ಮಕ್ಕಳಿಗೆ ನೀವು ರೋಲ್ ಮಾಡೆಲ್ ಆಗಿ ಇರುವುದು, ಇದೆಲ್ಲ ಮಾಡಿದಾಗ ಖಂಡಿತವಾಗ್ಲೂ ಬದಲಾವಣೆ ಬರುತ್ತದೆ. ಮಕ್ಕಳಲ್ಲಿ ಒಳ್ಳೆಯ ಬದಲಾವಣೆ ನೀವು ನೋಡ್ತೀರಾ. But you have to be very very patient with them. Patience ನ ಆದಷ್ಟು ಇಟ್ಕೊಳ್ಳಿ. ಮಕ್ಕಳು ತಪ್ಪು ಮಾಡಿದಾಗ ಕ್ಷಮಿಸಿ, ಮತ್ತೆ ಮತ್ತೆ ಅದನ್ನೇ ಹೇಳೋದಲ್ಲ, ನೀನ್ ಹೀಗೆ ಇರ್ತೀಯ, ನೀನ್ ಬದಲಾಗೋದೇ ಇಲ್ಲ, ನೀನ್ ನನ್ ಬೇಜಾರ್ ಮಾಡ್ಬಿಟ್ಟಿದ್ಯಾ. ಸೊ ಅವ್ರನ್ನ ನೆಗೆಟಿವ್ ಆಗಿ ಟ್ರಿಗರ್ ಮಾಡ್ತಾ ಇರ್ಬೇಡಿ. ಪಾಸಿಟಿವ್ ವಿಷಯಗಳನ್ನ ನೋಡಿದಾಗ ಎನ್ಕರೇಜ್ ಮಾಡಿ. ಅವ್ರೇನಾದ್ರೂ ಒಂದ್ ಒಳ್ಳೆಯ ವರ್ಕ್ ಕಂಪ್ಲೀಟ್ ಮಾಡಿದಾರ, ಅದಕ್ಕೆ ಒಂದ್ ಸ್ಟಾರ್ ಕೊಡಿ, ಒಂದ್ ಸ್ಟಿಕ್ಕರ್ ಕೊಡಿ, ಒಂದ್ 5 ರೂಪಾಯಿ ಅಷ್ಟೇ ಅದು. ನಿಮ್ಗೆ ಅದು ದೊಡ್ಡದೇ ಅಂತ ದೊಡ್ಡದೇನಲ್ಲ, ಬಟ್ ಮಕ್ಕಳಿಗೆ ಅದು ದೊಡ್ಡದಾಗಿರುತ್ತೆ. Because when you give anything with love, ನೀವ್ ಏನೇ ಪ್ರೀತಿಯಿಂದ ಮಕ್ಳಿಗೆ ಕೊಟ್ಟಾಗ ಅದನ್ನ ತುಂಬಾನೇ ಗೌರವಿಸ್ತಾರೆ ಮಕ್ಕಳು ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. I hope this video help everyone. Parenting ಬಗ್ಗೆ ತುಂಬಾ ಇರುತ್ತೆ ಮಾತಾಡೋದು. ಸೊ ಎಲ್ಲ ನಾನು ವಿಷಯಗಳನ್ನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. Hope it help everyone. ಮತ್ತೆ ನೀವೇನಾದ್ರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನೇನಾದ್ರೂ ಟಾಪಿಕ್ ಬಗ್ಗೆ ನಾನು ಮಾತಾಡೋದು ಬೇಕಿದೆ ಅಂತ ಅನ್ಸಿದ್ರೆ ನಿಮ್ಗೆ, ನೀವು ನನಗೆ ಸಜೆಸ್ಟ್ ಮಾಡ್ಬೋದು. Thanks a lot and love you all. ನಮಸ್ಕಾರ.